ಅನುದಾನದ ತಾರತಮ್ಯದ ವಿಚಾರ ಯಾವ ರೀತಿಯಾಗಿ ದೇಶದಾದ್ಯಂತ ಸದ್ದನ್ನ ಮಾಡ್ತಾ ಇದೆ, ದಕ್ಷಿಣ ಭಾರತದ ರಾಜ್ಯಗಳು ಕೇಂದ್ರದ ವಿರುದ್ಧ ಯಾವ ರೀತಿಯಾಗಿ ಸಿಡಿದೆದ್ದಿದ್ದಾವೆ ನಿಮಗೂ ಕೂಡ ಗೊತ್ತಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ಶಾಸಕ harish poonja ವಿವಾದಿತ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಹಿಂದೂಗಳ ತೆರಿಗೆ ಹಿಂದೂಗಳ ಹಕ್ಕು ಅಂತ ಶಾಸಕ ಪೋಸ್ಟ್ ಮಾಡಿರುವಂಥದ್ದು. ನಮ್ಮ ರಾಜ್ಯ ಸರ್ಕಾರ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಡೆಲ್ಲಿಲಿ ಹೋಗಿ ಹೋರಾಟವನ್ನ ಮಾಡಿದ್ರು. ದೆಹಲಿಲಿ ಹೋಗಿ ಹೋರಾಟ ಮಾಡಿದಂತಹ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಏಕೆಂದ್ರೆ ಇಡೀ ಸರ್ಕಾರ ಫಸ್ಟ್ ಟೈಮ್ ದೆಹಲಿಯಲ್ಲಿ ಹೋಗಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿತ್ತು. ಈ ಸಂದರ್ಭದಲ್ಲಿ ಶಾಸಕ harish poonja ಅವರ ಪೋಸ್ಟ್ ವಿವಾದವನ್ನ ಸೃಷ್ಟಿ ಮಾಡ್ತಾ ಇದೆ. ಹಿಂದೂಗಳ ತೆರಿಗೆ ಹಿಂದೂಗಳ ಹಕ್ಕು ಅಂತ ಹೇಳ್ತಾ ಇದ್ದಾರೆ. ತೆರಿಗೆ ವಿಭಜನೆಯ ವಿವಾದಾತ್ಮಕ ಪೋಸ್ಟ್ ಅನ್ನು ಹಾಕಿದ್ದಾರೆ ಶಾಸಕ. ಹಿಂದೂಗಳ ತೆರಿಗೆ ಹಿಂದೂಗಳಿಗೆ ಮಾತ್ರ ಸಲ್ಲಬೇಕು, ಹಿಂದೂಗಳ ಹಣ ಹಿಂದೂ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು, ದೇವಸ್ಥಾನದ ಹಣ ಹಿಂದೂ ದೇವಸ್ಥಾನದ ಹಣ ಹಿಂದೂ ದೇವಾಲಯಗಳಿಗೆ ಬಳಸಬೇಕು ಅನ್ನೋದ್ರಲ್ಲಿ ಅರ್ಥ ಇದೆ. ಆದರೆ ತೆರಿಗೆ ಹಣ ಹಿಂದೂಗಳು ಯಾವ ತೆರಿಗೆ, ಮುಸ್ಲಿಮ್ರದ್ದು ಯಾವ ತೆರಿಗೆ, ಹೆಂಗಪ್ಪ ಡಿವೈಡ್ ಮಾಡೋದು? ಇಲ್ಲಿ ಒಟ್ನಲ್ಲಿ ಪ್ರಚಾರ ಗಿಟ್ಟಿಸ್ಕೊಬೇಕು ಅಂತ ಟ್ವೀಟ್ ಅನ್ನ ಮಾಡ್ದಂತಿದೆ, ಪೋಸ್ಟ್ ಅನ್ನ ಮಾಡ್ದಂತಿದೆ harish poonja ಅವರು. ಹೆಂಗಿದ್ರು ಸದ್ದು ಮಾಡ್ತಾ ಇದೆ ತೆರಿಗೆ ಹಣ. ಈ ಸಂದರ್ಭದಲ್ಲಿ ನನ್ನ ಹೆಸರು ಕೂಡ ಓಡಾಡ್ಲಿ ಅಂತ ಏನಾದ್ರು ಪೋಸ್ಟ್ ಮಾಡಿದ್ರೆ ಗೊತ್ತಿಲ್ಲ. ಹಿಂದೂಗಳ ಹಣ ಹಿಂದೂ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು, ಶಾಸಕ harish poonja ಪೋಸ್ಟ್ ಮಾಡಿದ್ದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಖಂಡನೆ ವ್ಯಕ್ತವಾಗ್ತಾ ಇದೆ. harish poonja ಅವರ ಪೋಸ್ಟ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇರುವಂಥದ್ದು. ಓಕೆ, ಅದರಲ್ಲಿ ಹೇಳುವಂಥದ್ರಲ್ಲಿ ಏನಾದ್ರೂ ಒಂದು ಸೆನ್ಸ್ ಇದೆಯಾ ಹೋಗ್ಲಿ, ಅದು ಹೇಗೆ ಡಿವೈಡ್ ಮಾಡ್ಲಾಗುತ್ತೆ ತೆರಿಗೆ ವಿಚಾರ ಅನ್ನುವಂಥದ್ದಾದ್ರೂ ಗೊತ್ತಿದೆಯಾ ಹೋಗ್ಲಿ. ಏನೋ ಒಂದು ನಾನು ಪೋಸ್ಟ್ ಆಗಬೇಕು, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು harish poonja ಅವರು ಶಾಸಕರಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಈ ಟೈಮ್ನಲ್ಲಿ ಅವರು ಪೋಸ್ಟ್ ಮಾಡಿರುವಂಥದ್ದು ಸಹಜವಾಗಿ ಆಕ್ರೋಶ ಕಾರಣ ಆಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಿಶನ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿಶನ್, ತೆರಿಗೆ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಇಡೀ ದೇಶ ಒಂದು ಅನ್ನುವಂಥ ನಿಲುವು ಬಿಜೆಪಿದು ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ದಕ್ಷಿಣ ಭಾರತಕ್ಕೆ ತಾರತಮ್ಯ ಮಾಡ್ಲಾಗ್ತದೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ನಂದೆಲ್ಲಿಡ್ಲಿ ಅಂತ ಒಂದು ಗಾದೆ ಮಾತಿದೆಯಲ್ಲ, ಆ ರೀತಿಯಾಗಿ harish poonja ಅವರ ಒಂದು ಪೋಸ್ಟ್ ವಿವಾದವನ್ನ ಸೃಷ್ಟಿ ಮಾಡಿರುವಂಥದ್ದು. ಯಾವ ಕಾರಣಕ್ಕೆ ಎಲ್ಲೋ ಕೂತ್ಕೊಂಡ್ಬಿಟ್ಟು ಪೋಸ್ಟ್ ಮಾಡಿದ್ರು ಅಂತ?
ಪೃಥ್ವಿರಾಜ್, ತೆರಿಗೆ ವಿಚಾರದಲ್ಲಿ DK Shivakumar ಅವರ ಹೇಳಿಕೆಯನ್ನ ಸಾಕಷ್ಟು ವಿರೋಧ ಇತ್ತು ಮತ್ತು ಸುರೇಶ್ ಕುಮಾರ್ ಅವರ ಹೇಳಿಕೆ ಕೂಡ ಸಾಕಷ್ಟು ವಿರೋಧಕ್ಕೆ ವ್ಯಕ್ತವಾಗಿತ್ತು. ಬಿಜೆಪಿ ಹೇಳಿತ್ತು ಈ ಹೇಳಿಕೆಗಳು ಭಾರತದ ವಿಭಜನೆ ಮಾಡುತ್ತೆ ಅಂತ ಹೇಳಿ. ಆದ್ರೆ ಶಾಸಕ harish poonja ಅವರ ಹೇಳಿಕೆ ಯಾವ ಮಟ್ಟಿಗೆ ಇದೆ ಅನ್ನೋದನ್ನ ಬಿಜೆಪಿ ನಾಯಕರೇ ಊಹಿಸ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ತೆರಿಗೆ ವಿಚಾರದಲ್ಲಿ ಕೂಡ ಧರ್ಮದ ಆಧಾರದಲ್ಲಿ ವಿಭಜನೆ ಮಾಡಿರುವಂತದ್ದು. ಕಳೆದ 2 ದಿನಗಳ ಹಿಂದೆ ಹಿಂದೂಗಳ ತೆರಿಗೆ ಹಿಂದೂಗಳ ಹಕ್ಕು, ಹಿಂದೂಗಳು ಕಟ್ಟುವಂತಹ ತೆರಿಗೆ ಹಣ ಹಿಂದೂಗಳಿಗೆ ಮಾತ್ರ ಸೇರ್ಬೇಕೆಂಬ ಪೋಸ್ಟ್ ಅನ್ನ ಹಾಕಿದ್ರು. ಇದನ್ನ ಸಮರ್ಥಿಸಿ ನಿನ್ನೆ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಿಂದೂಗಳು ಈ ದೇಶದಲ್ಲಿ ಕಟ್ಟುತ್ತಿರುವಂತಹ ತೆರಿಗೆ ಎಷ್ಟು, ಅದರ ಲೆಕ್ಕ ಬೇಕು, ಆ ಎಲ್ಲ ಲೆಕ್ಕಗಳು ಹಿಂದೂಗಳಿಗೆ ಮಾತ್ರ ಸಂದಾಯ ಆಗ್ಬೇಕೆಂಬ ಪೋಸ್ಟ್ ಅನ್ನ ಹಾಕಿರುವಂತದ್ದು. ಈ ಪೋಸ್ಟ್ ಈಗ ಸಾಕಷ್ಟು ವಿವಾದವನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಅದಕ್ಕೆ ಹಲವಾರು ಜನ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆ ಹಿಂದೂಗಳ ತೆರಿಗೆ ಹಣವನ್ನ ಕೇಳೋದಾದ್ರೆ ಆ ಹಿಂದೂಗಳಲ್ಲಿರುವಂತಹ ಜಾತಿಗಳ ತೆರಿಗೆ ಹಣ ಕೂಡ ಆಯಾಯ ಜಾತಿಗಳಿಗೆ ಹೋಗ್ಬೇಕು, ಈ ಹಣವನ್ನು ಹೇಗೆ ಹಂಚಿಕೆ ಮಾಡ್ತೀರಿ ಎಂಬ ಪ್ರಶ್ನೆಗಳನ್ನ ಕೂಡ ಕೇಳಿರುವಂತದ್ದು. ಸಾಕಷ್ಟು ವಿರೋಧವನ್ನ ಕಾಣ್ತಾ ಇದೆ harish poonja ಅವರ ಈ ಪೋಸ್ಟ್. ಸಾಕಷ್ಟು ಜನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಶಾಸಕನಾಗಿ, ಜನಪ್ರತಿನಿಧಿಯಾಗಿ, ಇಡೀ ಕ್ಷೇತ್ರದ ಪ್ರತಿನಿಧಿಯಾಗಿ ಈ ರೀತಿಯಾಗಿ ವಿಭಜನೆಯ ಹೇಳಿಕೆಯನ್ನು ಕೊಡೋದು ಸರಿಯಲ್ಲ. ಅದು ದೇವಸ್ಥಾನದ ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ಕೂಡ ಆಗಿರ್ಬೋದು. ಆದ್ರೆ ಆ ತೆರಿಗೆ ವಿಚಾರದಲ್ಲಿ ಆಯಾ ಧರ್ಮದ ತೆರಿಗೆ ಆಯಾ ಧರ್ಮಕ್ಕೆ ಹೋಗ್ಬೇಕೆಂಬ ನಿಲುವು ಯಾವ ರೀತಿಯಾಗಿದೆ, ಇದಕ್ಕೆ ಸ್ಪಷ್ಟತೆಯನ್ನು ಕೊಡ್ಬೇಕೆಂಬ ಕಮೆಂಟ್ ಅನ್ನ ಸಾರ್ವಜನಿಕರು ಕೂಡ ಹಾಕಿರುವಂತದ್ದು. ಆದ್ರೆ ಇದಕ್ಕೆ ಶಾಸಕ harish poonja ಅವರು ಸದ್ಯಕ್ಕೆ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಆದ್ರೆ ಅವರು ಕೊಡ್ತಾ ಇರುವಂತಹ ಹೇಳಿಕೆ ಅದು ಹಿಂದೂಗಳ ತೆರಿಗೆ ಹಣ ಅದು ಹಿಂದೂಗಳಿಗೆ ಮಾತ್ರ ಸೇರ್ಬೇಕೆಂಬ ಹೇಳಿಕೆಯನ್ನ ಮತ್ತಷ್ಟು ಕೊಡ್ತಾ ಇರುವಂತದ್ದು. ಇದು ಕಾಂಗ್ರೆಸ್ ಮತ್ತೆ ಸಾಮಾಜಿಕ ಹೋರಾಟಗಾರರ ಕೆಂಗಣ್ಣಿಗೆ ಕಾರಣ ಆಗಿರುವಂತದ್ದು. ಹಲವು ಪ್ರಶ್ನೆಗಳ ಸುರಿಮಳೆಯನ್ನೇ ಕೂಡ harish poonja ಅವರಿಗೆ ಎತ್ತಿರುವಂತದ್ದು. ಈ ತೆರಿಗೆ ಹಣವನ್ನ ಯಾವ ರೀತಿಯಾಗಿ ವಿಭಜನೆ ಮಾಡ್ತೀರಿ, ಈ ತೆರಿಗೆ ಹಣವನ್ನ ಹಿಂದೂಗಳ ಹಣ ಎಷ್ಟು, ಮುಸ್ಲಿಮರ ಹಣ ಎಷ್ಟು ಎಂದ ಹೇಗೆ ವಿಭಜನೆ ಮಾಡ್ತೀರಿ, ಅದರಲ್ಲೂ ಕೂಡ ನೀವು ಹಿಂದೂಗಳ ತೆರಿಗೆ ಹಣ ಹಿಂದೂಗಳಿಗೆ ಸೇರ್ಬೇಕಂತ ಹೇಳಿದ್ರೆ ಹಿಂದೂಗಳ ಒಳಗಿರುವಂತಹ ಜಾತಿಗಳ ಹಣ ಅದು ಆಯಾಯ ಜಾತಿಗಳಿಗೆ ಹೋಗ್ಬೇಕಾ ಅನ್ನೋದು ಪ್ರಶ್ನೆಯನ್ನು ಕೂಡ ಕೊಟ್ಟಿರುವಂತದ್ದು. ಸಾಕಷ್ಟು ವಿರೋಧವನ್ನ ಕೂಡ ಈ ಹೇಳಿಕೆ ಪಡ್ಕೊಳ್ತಿರುವಂತದ್ದು. ಶಾಸಕರ ಈ ಹೇಳಿಕೆಯನ್ನ ಬಿಜೆಪಿಯ ವರಿಷ್ಠರು ಯಾವ ರೀತಿಯಾಗಿ ಸಮರ್ಥನೆ ಮಾಡ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಾಗಿದೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ಪ್ರತಿಕ್ರಿಯೆ ಯಾವ ರೀತಿಯಾಗಿರುತ್ತೆ ಅಂತ. ಉರಿಯುವಂತ ಬೆಂಕಿಯಲ್ಲಿ ತುಪ್ಪ ಸುರಿದ್ಬಿಟ್ಟು ತಮಾಷೆ ನೋಡೋದು ಅಂದ್ರೆ ಇದೇ ವಿಚಾರ. harish poonja ಅವರು ಪೋಸ್ಟ್ ಮಾಡಿದಾರಲ್ಲ ಅದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.